ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು. ತ್ರಿಜಗವಂದಿತನಾದ ದೇವದೇವನೇ ಶರಣು. ತ್ರಿಜಗವಂದಿತನಾದ ದೇವದೇವನೇ ಶರಣು. ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು. ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು. ಮಂದಮತಿಯನು ಬಿಡಿಸಿ ಶುದ್ಧ ಜ್ಞಾನವನಿತ್ತು ಇಂದಿರೇಶನ ಪಾದ ಹೊಂದಿಪಾದರದಿ. ಮಂದಮತಿಯನು ಬಿಡಿಸಿ ಶುದ್ಧ ಜ್ಞಾನವನಿತ್ತು ಇಂದಿರೇಶನ ಪಾದ ಹೊಂದಿಪಾದರದಿ. ಸುಂದರಾಂಗನೇ ನಿನ್ನ ಪದದಂದಕೆರಗುವೆನು. ಸುಂದರಾಂಗನೇ ನಿನ್ನ ಪದದಂದಕೆರಗುವೆನು. ಸಂದೇಹ ಮಾಡದೆ ಇಂದು ಕರುಣಿಪುದು. ಸಂದೇಹ ಮಾಡದೆ ಇಂದು ಕರುಣಿಪುದು. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು. ಗಜಮುಖನೇ ಸಿದ್ಧಿದಾಯಕನೇ.
ವಂದಿಪೆ ಶರಣು. ಸಿದ್ಧಿದಾಯಕನೇ ನಿನ್ನ ಪೋತಿ ಮೆರೆವೆನು ನಾನು, ಅಬ್ಧಿಶಯನನ ಮಹಿಮೆ ಗದ್ದದಲ್ಲಿ ಕೇಳ್ವೆ. ಸಿದ್ಧಿದಾಯಕನೇ ನಿನ್ನ ಪೋತಿ ಮೆರೆವೆನು ನಾನು, ಅಬ್ಧಿಶಯನನ ಮಹಿಮೆ ಬದ್ಧದಲ್ಲಿ ಕೇಳ್ವೆ.
ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಂಗಳನ್ನು ದಯ ಮಾಡು ದೇವಿ. ವರವ ಕೊಡು ಎನಗೆ ವಾಗ್ದೇವಿ ನಿನ್ನ
ಚರಣ ಕಮಲಂಗಳನ್ನು ದಯ ಮಾಡು ದೇವಿ. ವರವ ಕೊಡು ಎನಗೆ ವಾಗ್ದೇವಿ ಶಶಿಮೊಗದ ನಸುನಗೆಯ ಬಾಲೆ, ಎಸೆವ ಕರ್ಣದಿ ಮುತ್ತಿನೋಲೆ. ಶಶಿಮೊಗದ ನಸುನಗೆಯ ಬಾಲೆ, ಎಸೆವ ಕರ್ಣದಿ ಮುತ್ತಿನೋಲೆ. ನಸು ನಗುವ ಸುಲಿಬಲ್ಲ ಗುಣಶೀಲೆ ದೇವಿ, ನಸು ನಗೆಯ ಸುಲಿಬಲ್ಲ ಗುಣಶೀಲೆ ದೇವಿ, ವಿಸಜಾಕ್ಷಿಯನ್ನ ಹೃದಯದೊಳು ನಿಂದ, ವಿಸಜಾಕ್ಷಿಯನ್ನ ಹೃದಯದೊಳು ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಗಳನ್ನು ದಯ ಮಾಡು ದೇವಿ. ವರವ ಕೊಡು ಎನಗೆ ವಾಗ್ದೇವಿ, ವಾಗ್ದೇವಿ.
ಇಂಪು
ಸೊಂಪಿನ ಚಂದ್ರಬಿಂಬೆ, ಕೆಂಪು ತುಟಿನ ನಾಸಿಕದರಂಬೆ.
ಮನೆಗೆ ಬಂದ ಶ್ರೀ ಗುರು ದೇವ ಮನೆಗೆ ಬಂದ.
ಯೋಗಿ ಮನೆಗೆ ಬಂದ ಶ್ರೀ ಗುರು ದೇವ ಮನೆಗೆ ಬಂದ. ಕಾಲಲ್ಲಿ ಬಾಳುಗೆ ಕೈಯಲ್ಲಿ ದಂಡ, ಕಾಲಲ್ಲಿ ಬಾಳುಗೆ ಕೈಯಲ್ಲಿ ದಂಡ, ಬಾಲರವಿಯ ಕಳೆಯ, ಬಾಲರವಿಯ ಕಳೆಯ, ಯೋಗಿ ಮನೆಗೆ ಬಂದ ಶ್ರೀ ಗುರು ದೇವ ಮನೆಗೆ ಬಂದ. ಯೋಗಿ ಮನೆಗೆ ಬಂದ ಶ್ರೀ ಗುರು ದೇವ ಮನೆಗೆ ಬಂದ.
ವರದ ಪುರಂದರ ವಿಠಲನೆನ್ನಿ, ವರದ ಪುರಂದರ ವಿಠಲನೆನ್ನಿ, ಮುಂಜಾನೆ ಎದ್ದು ಗೋವಿಂದ ಎನ್ನಿ, ಮುಂಜಾನೆ ಎದ್ದು ಗೋವಿಂದ ಎನ್ನಿ, ಅಂಜೀಪ ದುರಿತವು ದೂರ ಎನ್ನಿ, ನಮ್ಮ ಅಂಜೀಪ ದುರಿತವು ದೂರ ಎನ್ನಿ, ಮುಂಜಾನೆ ಎದ್ದು ಗೋವಿಂದ ಎನ್ನಿ, ಮುಂಜಾನೆ ಎದ್ದು ಮಾಧವ ಎನ್ನಿ, ನಾರಾಯಣ ಎನ್ನಿ, ಕೇಶವ ಎನ್ನಿ. ಗಂಗಾಧರ ಮಹಾಲಿಂಗ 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 ಮಹಾಲಿಂಗ, ಮಾಧವನ ತೋರಿಸಯ್ಯ ಗುರುಕುಲೋತ್ತುಂಗ, ಮಾಧವನ ತೋರಿಸಯ್ಯ ಗುರುಕುಲ. ಧವಳ ಗಂಗೆಯ ಗಂಗಾಧರ ಧವಳ ಗಂಗೆಯ ಗಂಗಾಧರ. ಅರ್ಚಿಸಿದವರಿಗಭೀಷ್ಟವ ಕೊಡುವ, ಹೆಚ್ಚಿನಾದಗಳ ತರಿದು ಬೀಸಾಡುವ. ಅರ್ಚಿಸಿದವರಿಗಭೀಷ್ಟವ ಕೊಡುವ, ಹೆಚ್ಚಿನಾದಗಳ ತರಿದು ಬೀಸಾಡುವ. ದುಶ್ಚರಿತಗಳೆಲ್ಲ ದೂರದಲ್ಲಿಡುವ, ದುಶ್ಚರಿತಗಳೆಲ್ಲ ದೂರದಲ್ಲಿಡುವ. ನಮಚ್ಯುತಗಲ್ಲದ ಸುರರ ಬಡಿವ, ನಮಚ್ಯುತಗಲ್ಲದ ಸುರರ. ಧವಳ ಗಂಗೆಯ ಗಂಗಾಧರ, ಧವಳ ಗಂಗೆಯ ಗಂಗಾಧರ. ಮಾರನ ಗೆಲಿದ ಮನೋಹರ ಮೂರ್ತಿ, ಸಾಧು ಸಜ್ಜನರಿಗೆ ಸುರಚಕ್ರವರ್ತಿ. ಭಾಗ್ಯದ ಲಕ್ಷ್ಮೀ ಭಾಗ್ಯದ, ನಮ್ಮ ಭಾಗ್ಯದ ಲಕ್ಷ್ಮೀ ಭಾಗ್ಯ. ಕನಕಾವೃಷ್ಟಿಯ ಕರೆಯುತ್ತ ಬಾರೆ, ಮನಕ ಮನೆಯ ಸಿದ್ಧಿಯ ತೋರೆ. ಕನಕಾವೃಷ್ಟಿಯ ಕರೆಯುತ್ತ ಬಾರೆ, ಮನಕ ಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬಾರೆ. ಭಾಗ್ಯದ ಲಕ್ಷ್ಮೀ ಭಾಗ್ಯದ, ನಮ್ಮ ಭಾಗ್ಯದ ಲಕ್ಷ್ಮೀ ಬಾರೆ. ಭಾಗ್ಯದ ಲಕ್ಷ್ಮೀ ಭಾಗ್ಯದ, ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲಲಿ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಅತ್ತಿತ್ತಗಲಲಿ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಸತ್ಯಕ್ಕೆ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ಥಳಿ ಗೊಂಬೆ. ಭಾಗ್ಯದ ಲಕ್ಷ್ಮೀ ಭಾಗ್ಯದ, ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಭಾಗ್ಯದ ಲಕ್ಷ್ಮೀ ಭಾಗ್ಯದ ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಕುಂಕುಮಾಂಕಿತೆ ಪಂಕಜ ಲೋಚನೆ ವೆಂಕಟರಮಣನ ಬಿಂಕದ ರಾಣಿ. ಭಾಗ್ಯದ ಲಕ್ಷ್ಮೀ ಭಾಗ್ಯದ ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಪೂಜೆಯ ವೇಳೆಗೆ ಸಕ್ಕರೆ ತುಪ್ಪದ ಕಾಲುವೆ ಹರಸಿ ಶುಕ್ರವಾರದ ಪೂಜೆಯ ವೇಳೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ. ಲಕ್ಷ್ಮೀ ಭಾಗ್ಯದ ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಭಾಗ್ಯದ ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ. ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಪುರಂದರ ವಿಠಲ ರಾಯನ ನೆನೆವ ದಿನವೇ ಶುಭ ದಿನವು, ಶುಭವಿದು ಶೋಭನ ಹರಿಗೆ, ಶುಭವಿದು ಶೋಭನ ಸಿರಿಗೆ, ಶುಭವಿದು ವರದ ಪುರಂದರ ವಿಠಲ, ಶುಭವಿದು ವರದ ಪುರಂದರ ವಿಠಲ, ವಿಠಲ ರಾಯನಿಗೆ, ವಿಠಲ ರಾಯನಿಗೆ, ವಿಠಲ ರಾಯನಿಗೆ. ಜಯ ಜಯ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜಯ ಜಯ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ.
ಸ್ವಾಮಿಯೇ ಶರಣಮಯ್ಯಪ್ಪ. ಇಂದಿನ ಭಜನಾ ಸಂಕೀರ್ತನೆಯನ್ನು ನಡೆಸಿಕೊಟ್ಟವರು ಗಾಣಿಗ ವಾಣಿಯ ಗಾಣಿಗ ಮಹಿಳಾ ಭಜನಾ ಸಂಘ ಮಂಗಳೂರು. ಇವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ವಾಣಿ ವಾಣಿ ಎಂಬ ಮ ಪದದ ಅರ್ಥ ಶಬ್ದ, ಮಾತು ಈ ರೀತಿಯಾಗಿದೆ. ಮಾತು, ಮಾತನ್ನು ಯಾವ ಮಾತನ್ನು ಪ್ರಭು ಭಗವಂತನ ಮಾತುಗಳನ್ನು ಭಜನೆಯ ರೂಪದಲ್ಲಿ ನಮ್ಮೆಲ್ಲರಿಗೂ ತಲುಪಿಸಿದ್ದಾರೆ. ಮೊದಲಾಗಿ ಶ್ರೀ ಅಯ್ಯಪ್ಪ ದೇವರಿಗೆ ತಲುಪಿಸಿದ್ದಾರೆ. ಅದನ್ನು ಆಲಿಸಿದ ನಾವೆಲ್ಲರೂ ಭಾಗ್ಯವಂತರಾಗಿದ್ದೇವೆ.
ಸಪ್ತ ಮಾತೃ ಮಾತೆಯರಿದ್ದಾರೆ. ಸಪ್ತ ಮಾತೆಯರು. ವಾಣಿ ಎಂದರೆ ಸರಸ್ವತಿ ದೇವಿಯ ಇನ್ನೊಂದು ಹೆಸರು. ಈ ಸರಸ್ವತಿ ದೇವಿಯು ಸಪ್ತ ಮಾತೆಯರ ಈ ಭಜನೆಯಿಂದ ಸಂತೃಪ್ತಗೊಂಡಿದ್ದಾಳೆ ಅಂತ ನಾವು ಕೂಡ ಅಂದುಕೊಂಡಿದ್ದೇವೆ. ಸುಶ್ರಾವ್ಯ ಕಂಠದಲ್ಲಿ ಹಾಡಿ ಹೊಗಳಿರುವ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಸಂಸ್ಕೃತಿ ಬೆಳೆಬೇಕು ಅಂತಾದರೆ ಮಕ್ಕಳಲ್ಲಿ ನಾವು ಸಂಸ್ಕೃತಿಯ ಆಳವನ್ನು ಮೊದಲಾಗಿ ತಲುಪಿಸಬೇಕು. ಅದರ ಭಾರ ಇರುವುದು ಹೆತ್ತಮ್ಮನಲ್ಲಿ. ಹೆತ್ತಮ್ಮ ಏನು ಹೇಳಿಕೊಟ್ಟಿರ್ತಾರೋ ಅದನ್ನು ಶಿರಸ ಪಾಲಿಸ್ತಾ ಹೋಗುವವರು ಮಗುವಾಗಿರ್ತದೆ. ಅಂತೆ ಅಂತೆ ನಮ್ಮ ಇಂದಿನ ಭಜನಾ ತಂಡ ಸಪ್ತ ಮಾತೆಯರು ಅವರ ಮನೆಯಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಹೇಳ್ತಾ ಕಲಿಸ್ತಾ ಹೋದಾಗ ನಮ್ಮ ದೇಶ ಕಟ್ಟುವಲ್ಲಿ ನಮ್ಮ ಮಾತೆಯರ ಕೈ ಅತಿ ಮೇಲಾಗಿರುತ್ತದೆ. ಅದರಲ್ಲಿ ನಮ್ಮ ಮಾತೆಯರು ಇಂದು ಏನು ಪಾಲ್ಗೊಂಡಿದ್ದಾರೋ ಅವರ ಸೇವೆ ಅಭೂತಪೂರ್ವವಾಗಿರ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಂದು ಬಹಳ ವಿಶೇಷವಾದ ಒಂದು ದಿನವೂ ಕೂಡ ಹೌದು. ಏನಪ್ಪ ಅಂದರೆ ಜನವರಿ ಇಪ್ಪತ್ತ ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನು ನಮ್ಮ ಹಲವು ವರುಷಗಳ ಕನಸು ನನಸಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ತಲೆ ಎತ್ತಿ ನಿಂತಿತ್ತೋ, ಅಲ್ಲಿಯ ಶ್ರೀರಾಮನ ಆ ಮಂದಿರದ ಶಿಖರದ ಮೇಲ್ಗಡೆ ಇಂದು ಏನು ಧ್ವಜ, ಧರ್ಮ ಧ್ವಜ ಆ ಧ್ವಜಾರೋಹಣಗೊಂಡಿದೆ. ನಾವು ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹ ಒಂದು ವಿಷಯವೂ ಹೌದು. ನಮ್ಮ ಸಂಸ್ಕೃತಿ ಎತ್ತರಕ್ಕೆ ಹೋಗಬೇಕು ಅಂತಾದರೆ ಇಂತಹ ಭಜನಾ ತಂಡ ಇನ್ನಷ್ಟು ಉದ್ಭವಿಸಿ ಬರಬೇಕು ಅಂತ ನಾವು ಶ್ರೀದೇವರಲ್ಲಿ ಪ್ರಾರ್ಥಿಸ್ತಾ, ಈಗ ಈ ಭಜನಾ ತಂಡಕ್ಕೆ ಶಾಲಿನ ಗೌರವವನ್ನು ಅರ್ಪಿಸಬೇಕು ಅಂತ ಶ್ರೀಮತಿ ಜಲದಾಕ್ಷಿ ಗಂಗಾಧರ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಸ್ಮರಣಿಕೆಯನ್ನು ನೀಡಬೇಕು ಅಂತ ಶ್ರೀಮತಿ ಶಾಂಭವಿ ರತ್ನಾಕರ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರಕ್ಕೆ ಒಂದು ಉತ್ತಮವಾದ ಸುಂದರವಾದ ಮೂರು ದೀಪಗಳನ್ನೊಳಗೊಂಡ ಒಂದು ಸುಂದರ ಅಲಂಕಾರ ದೀಪವನ್ನು ನಮ್ಮ ಮಂದಿರಕ್ಕೆ ಅರ್ಪಿಸಿದ್ದಾರೆ ಶ್ರೀಮತಿ ಸೀತಾ ಗೋಪಾಲ್ರವರ ಸುಪುತ್ರ ಶ್ರೀಯುತ ಭರತ್ ಕುಮಾರ್ ಮಂಡೋಳಿಯವರು ಮುಂಡೋಳಿಯವರು ಆ ಅಯ್ಯಪ್ಪ ಕ್ಷೇತ್ರಕ್ಕೆ ಸುಂದರವಾದ ಮೂರು ದೀಪಗಳನ್ನೊಳಗೊಂಡ ಒಂದು ದೀಪ ಅದನ್ನು ನೀಡಿರ್ತಾರೆ, ಸಮರ್ಪಿಸಿದ್ದಾರೆ. ಅವರಿಗೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವರು ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಇವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಅಂತೆಯೇ ಇವರಿಗೆ ಶಾಲಿನ ಗೌರವಾರ್ಪಣೆ ಮಾಡಬೇಕಾಗಿ ಶ್ರೀಯುತ ಚಂದ್ರಶೇಖರ್ ಮಂಟಮೆ, ಚಂದ್ರಶೇಖರ್ ಶೆಟ್ಟಿ ಮಂಟಮೆ ಇವರಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ವೇದಿಕೆಯಲ್ಲಿ ಅಲಂಕಾರಗೊಂಡಿರುವ ಅಲಂಕಾರ ದೀಪವಾಗಿರುವ ಶ್ರೀಯುತ ಭರತ್ ಮುಂಡೋಳಿಯವರು ಕೊಟ್ಟಿರುವ ಈ ದೀಪವನ್ನು ನಿಮ್ಮ ಕೈಯಾರ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾಗಿರುವ ಶ್ರೀನಿವಾಸ್ ಶೆಟ್ಟಿ ಪೊಲ್ಲು ಇವರಲ್ಲಿ ಹಸ್ತಾಂತರಿಸ್ ಹಸ್ತಾಂತರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಈ ಸುಂದರ ದೀಪದಲ್ಲಿ ಗಣಪತಿ, ಅಯ್ಯಪ್ಪ, ಅದೇ ರೀತಿ ಸುಬ್ರಹ್ಮಣ್ಯ ಇರ್ತಾರೆ ಎಂಬುದು ನಮ್ಮೆಲ್ಲರ ನಂಬಿಕೆಯೂ ಕೂಡ ಹೌದು.
ಒಂಜಿ ಸಾಷ್ಟಾಂಗ ನಮಸ್ಕಾರ ಮಲ್ತಕ್ಲ ಅಯ್ಯಪ್ಪನೊಂಜಿ ಗಣಪತಿನ ಅನುಗ್ರಹ ಕಡೆದು ನಮ್ಮ ಮಾತೆಲ್ಲ ಆರೈಕೆ. ಸ್ವಾಮಿ.
ಶರಣು.
ಸ್ವಾಮಿಯೇ ಸ್ವಾಮಿಯೇ ಹರಿಹರ ಸುತನೇ ಸ್ವಾಮಿಯೇ ಸ್ವಾಮಿಯೇ ಓಂ ಶ್ರೀ ಹರಿಹರಸುತನೇ ಸ್ವಾಮಿ.
ಶ್ರೀ ಹರಿಹರ ದೀಪಾರು ಬಾರಿ ಇಂಕ್ಲ ದುಂಬೆ ಇಂಕ್ಲ ಒಟ್ಟಿಗೆ ಶಬರಿಮಲೆಗೆ ಪೋಪಾರು ಹರಿ ದುಂಬು ಸರ್ತಿ ಒಟ್ಟಿಗೆನೆ ಪೋತ ನಮ್ಮ ಗುರುಸ್ವಾಮಿ ಒಟ್ಟಿಗೆ ಗುರುಸ್ವಾಮಿ ಮುರಳಿ ಫೋನ್ ಬಂತೆ ಆರೋಂಜಿ ದೀಪ ಕೊರ್ಪೆಗೆ ಇಂಚಿನ ನೇಟ್ ಬೈದಿನಿ ಅಂಚಿನ ದೇವರಿಗೆ ದಾದನ ಆರೋಗ್ಯ ತೋಂಜಿದ್ದೀನಿ ಭರತನೆ ದೀಪ ಕೊಡ್ತೇನೆ. ನಮ್ಮ ಕಾರ್ಯಕ್ರಮ ದುಂಬುಲ ಬರೋದಿಲ್ಲ, ನಮ್ಮ ಪೂರ್ಣ ಪ್ರಮಾಣದ ಸಹಕಾರ ಕೊಡೋದಿಲ್ಲ. ಅರಿಗೆ ಅಯ್ಯಪ್ಪೆ ಗಣಪತಿ ಮಹಾಗಣಪತಿ ಪೂರ್ಣ ಪ್ರಮಾಣದ ಅನುಗ್ರಹ ಪಡೆದು ಆ ದೇವರಡ ನಮ್ಮ ಮಾತೆಲ್ಲ ನಡ್ತಾರೆ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣ
ಸ್ವಾಮಿಯೇ ಸ್ವಾಮಿಯೇ
ಶರಣಮಯ್ಯಪ್ಪ.
ಹರಿಹರ ಸುತನೇ ಸ್ವಾಮಿಯೇ ಸ್ವಾಮಿಯೇ ಓಂ ಶ್ರೀ ಹರಿಹರಸುತನೇ ಸ್ವಾಮಿಯೇ ಸ್ವಾಮಿಯೇ ಹರಿಹರ ಸುತನೇ ಸ್ವಾಮಿಯೇ ಸ್ವಾಮಿಯೇ ಓಂ ಶ್ರೀ ಹರಿಹರಸುತನೇ ಸ್ವಾಮಿಯೇ.
ಶ್ರೀ ಹರಿಹರ ಶರಣ.